ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಈಗ ಹೇಳಿ ಅಂಕಲ್, ಒಬ್ಬ ತಂದೆ ತಮ್ಮ ಮಕ್ಕಳಿಗೆ ಈ ಥರ ಶಿಕ್ಷೆಯನ್ನು ಕೊಡ್ತಾರಾ? ಅಪ್ಪ ಅಮ್ಮ ಇದ್ದರೂ ಇಲ್ಲದಿರೋ ಹಾಗೆ ಬದುಕೋದು ಇದೆಯಲ್ಲ ಅಂಕಲ್, ಅದು ಎಷ್ಟು ಕಷ್ಟ ಅನ್ನಿಸುತ್ತೆ ಗೊತ್ತಾ? ಕೆಲವೊಂದು ಸತಿ ನಾನು ಅವರ ಮಗಳೇ ಅಲ್ವೇನೋ ಅನ್ನೋ ಫೀಲ್ ಬಂದ್ಬಿಡುತ್ತೆ ಎಂದು ಇಷ್ಟು ದಿನ ಮನಸ್ಸಿನಲ್ಲಿ ಇದ್ದ ದುಃಖವನ್ನೆಲ್ಲ ತನ್ನ ತನ್ನ ಕಣ್ಣೀರಿನ ಮೂಲಕ ಹೊರಗೆ ಹಾಕುತ್ತಾಳೆ ಇಂಚರ. ಅವಳ ಮಾತು ಕೇಳಿ ಚಂದ್ರಶೇಖರ್, ಪರಿಮಳ, ವಿನುತಾ ಮತ್ತು ವಿವಾನ್ ಸೇರಿದಂತೆ ಎಲ್ಲರಿಗೂ ಬೇಸರವಾಗಿತು. ಯಾವಾಗಲೂ ಜಗಳವಾಡಿಕೊಂಡು ಬೈದುಕೊಂಡು ಯಾರಿಗೂ ಕೇರ್ ಮಾಡದ ರೀತಿ ಬಿಂದಾಸಾಗಿ ಇದ್ದ ಹುಡುಗಿಯ ಮನಸ್ಸಲ್ಲಿ ಇಷ್ಟು ದುಃಖ ಇರಬಹುದು ಎಂದುಕೊಂಡಿರಲಿಲ್ಲ ಎಂದುಕೊಳ್ಳುತ್ತಾನೆ ವಿವಾನ್. ಆಗ ಚಂದ್ರಶೇಖರ್ ಅವರು, ಇಂಚರ ಸಮಾಧಾನ ಮಾಡ್ಕೊ, ಅಳಬೇಡ ನೋಡು, ಒಂದಲ್ಲ ಒಂದು ದಿನ ನಿಮ್ಮಪ್ಪ ನಿನ್ನನ್ನು ಮಗಳು ಅಂತ ಒಪ್ಕೊಳ್ಳೋ ಕಾಲ ಬಂದೇ ಬರುತ್ತೆ, ಪ್ಲೀಸ್ ಅಳಬೇಡ. ಇನ್ಮೇಲಿಂದ ನೀನು ನನ್ನ ಮಗಳು ಇದ್ದ ಹಾಗೆ ಆಯಿತಾ? ನೀನು ಯಾವಾಗ ಬೇಕಾದರೂ ಇಲ್ಲಿಗೆ ಬರಬಹುದು, ಇದು ನಿನ್ನ ಮನೆ ಅಂತಲೇ ತಿಳ್ಕೊ. ಈಗ ಅಳು ನಿಲ್ಲಿಸಿ ಬಾ, ನಾನು ಮಾಡಿರೋ ಕ್ಯಾರೆಟ್ ಹಲ್ವಾನ ಟೇಸ್ಟ್ ಮಾಡುವಂತೆ ಎಂದು ಅವಳನ್ನು ಚಿಯರಪ್ ಮಾಡೋಕೆ ನೋಡುತ್ತಾರೆ. ಇನ್ನು ಅಳುತ್ತಲೇ ಇದ್ದ ಇಂಚರಾನ ನೋಡಿ ವಿವಾನ್ಗೆ ಅವಳ ಅಳುವನ್ನು ಸಹಿಸಲು ಆಗಲಿಲ್ಲ. ಏ ಬಜಾರಿ, ಅತ್ತಿದ್ ಸಾಕು ನಿಲ್ಸೆ, ಬಿಟ್ಟರೆ ನಮ್ಮ ಮನೇನ ಕಣ್ಣೀರಲ್ಲೇ ಮುಳುಗ್ಸೋ ಹಾಗೆ ಕಾಣ್ತಾ ಇದ್ದೀಯ. ಎದ್ದು ರೂಮ್ಗೋಗಿ ಮುಖ ತೊಳೆದು ಬಾ, ಅತ್ತು ಅತ್ತು ಕಾರ್ಟೂನ್ ಥರ ಆಗಿದೆ ನಿನ್ನ ಮುಖ, ನೋಡೋಕ್ಕಾಗ್ತಿಲ್ಲ ಎಂದು ತನ್ನ ಮುಖ ಪಕ್ಕಕ್ಕೆ ಹಾಕಿದ. ಅಷ್ಟಕ್ಕೆ ತನ್ನ ಅಳು ನಿಲ್ಲಿಸಿ ಜಗಳಕ್ಕೆ ನಿಂತ ಇಂಚರ, ಯಾರಿಗೋ ಹೇಳ್ತಾ ಇದ್ದೀಯಾ ಕಾರ್ಟೂನ್ ಥರ ಕಾಣ್ತಾ ಇದ್ದೀನಿ ಅಂತ? ನೀನು ಮುಖ ತೊಳೆಯದೆ ತಲೆ ಕೂಡ ಬಾಚದೆ ಒಳ್ಳೆ ಕಾಡು ಪಾಪ ಥರ ಕಾಣ್ತಾ ಇರೋದು ಎಂದು ಅವನಿಗೆ ಬೈದು ಮುಖ ತಿರುಗಿಸಿ ರೂಮ್ಗೆ ಹೋದಳು. ಆಗ ಚಂದ್ರಶೇಖರ್ ಅವರು, ಇದೇನೋ ವಿನ್ನಿ, ಇಷ್ಟೊತ್ತಿನ ತನಕ ಅಳುತ್ತಿದ್ದ ಹುಡುಗಿ, ನಾನು ಎಷ್ಟು ಸಮಾಧಾನ ಮಾಡಿದ್ರೂ ಅಳು ನಿಲ್ಲಿಸದೇ ಇರೋ ಹುಡುಗಿ ಈಗ ನಿನಗೆ ಆ ಥರ ಬೈದ್ಬಿಟ್ಟು ಹೋಯ್ತಾ ಇದೆಯಲ್ಲ ಎಂದರು ಆಶ್ಚರ್ಯದಲ್ಲಿ. ಅವರ ಮಾತಿಗೆ ಸಣ್ಣದಾಗಿ ನಕ್ಕ ವಿವಾನ್, ಅಪ್ಪ ನಿಮ್ಗೆ ಇನ್ನೂ ಅವಳ ಬಗ್ಗೆ ಗೊತ್ತಿಲ್ಲ, ಅವಳೊಂಥರ ಬಜಾರಿ ಇದ್ದ ಹಾಗೆ, ಅವಳು ಜಗಳ ಮಾಡೋದ್ರಲ್ಲಿ ಫಸ್ಟ್, ಅದು ನನ್ನ ಜೊತೆಗಂತೂ ಕಾಲು ಕೆರ್ಕೊಂಡು ಬರ್ತಾಳೆ. ಈಗ ಆಗಿದ್ದು ಅದೇ, ನನ್ನ ಜೊತೆ ಜಗಳ ಮಾಡೋ ಭರದಲ್ಲಿ ತಾನು ಇಷ್ಟೊತ್ತಿನ ತನಕ ಅಳ್ತಾ ಇದ್ದೆ ಅನ್ನೋದು ಕೂಡ ಮರೆತು ನನಗೆ ಬೈದೋದ್ಲು ಎಂದು ಹೇಳಿ ನಗುತ್ತಾ ತನ್ನ ರೂಮಿನ ಕಡೆ ನಡೆದ.
ತಿಂಡಿ ತಿಂದ ಬಳಿಕ, ಅಂಕಲ್ ಕ್ಯಾರೆಟ್ ಹಲ್ವಾ ಮಾತ್ರ ಸಖತ್ತಾಗಿತ್ತು, ನಾನು ಕೂಡ ಇದ್ರ ಫ್ಯಾನ್ ಆಗಿಬಿಟ್ಟೆ, ಸೊ ನೆಕ್ಸ್ಟ್ ಟೈಮ್ ಬಂದಾಗ ನನಗಿದನ್ನು ಮಾಡಿಕೊಡ್ಬೇಕು ಎಂದಳು ನಗುತ್ತಾ. ಆಯ್ತಮ್ಮ, ಖಂಡಿತ ಮಾಡಿಕೊಡ್ತೀನಿ ಎಂದರು ಅವರು ಸಹ ನಗುತ್ತಾ. ಸರಿ ಅಂಕಲ್, ಟೈಮ್ ಆಯಿತು, ನಾನು ಹೊರಡ್ತೀನಿ ಎಂದು ಎದ್ದು ನಿಂತಳು. ಆಗ ಪರಿಮಳ ಅವರು, ಸಾಯಂಕಾಲದವರೆಗೂ ಇದ್ದು ಹೋಗಬಾರ್ದಿತ್ತ ಇಂಚರ ಎಂದರು ಪ್ರೀತಿಯಿಂದ. ಇಲ್ಲ ಆಂಟಿ, ಅಲ್ಲಿ ನನ್ನ ಫ್ರೆಂಡ್ ಕಾಯ್ತಾ ಇರ್ತಾಳೆ, ಸೊ ನಾನು ಹೋಗಬೇಕು ಎಂದಳು. ಸರಿ, ಹುಷಾರಾಗಿ ಹೋಗಮ್ಮ, ಹೇಗೂ ಇಬ್ಬರು ಒಂದೇ ಕಡೆ ಹೋಗೋದ್ರಿಂದ ಇನ್ಮೇಲೆ ವಿವಾನ್ನೇ ನಿನ್ನ ಅಕಾಡೆಮಿಗೆ ಕರ್ಕೊಂಡು ಹೋಗ್ತಾನೆ ಎಂದರು ಚಂದ್ರಶೇಖರ್ ಅವರು. ಅದಕ್ಕೆ ವಿವಾನ್ ಏನೂ ಹೇಳಲಿಲ್ಲ, ಯಾಕೆಂದರೆ ಅವನು ಕೂಡ ಅದೇ ಯೋಚನೆ ಮಾಡಿದ್ದ. ಚಂದ್ರಶೇಖರ್ ಮತ್ತು ಪರಿಮಳ ಅವರ ಕಾಲಿಗೆ ಬಿದ್ದು ಅವರ ಆಶೀರ್ವಾದ ಪಡೆದು ಮತ್ತೆ ವಿನುತಾಗೆ ಒಂದು ಹಗ್ ಮಾಡಿ ಹೊರಗೆ ಬಂದಳು. ವಿವಾನ್ ಹೊರಗಡೆ ಬೈಕ್ ಸ್ಟಾರ್ಟ್ ಮಾಡಿ ಅವಳು ಬರುವುದನ್ನೇ ಕಾಯುತ್ತಿದ್ದ. ವಾವ್ ವಿವಾನ್, ಹೊಸ ಬೈಕ್ ಅನ್ಸುತ್ತಲ್ವಾ ಎಂದಳು ಆ ಬೈಕ್ ನೋಡಿ. ಹ್ಞೂ, ಅಪ್ಪನ ಕಡೆಯಿಂದ ಈ ವರ್ಷದ ಬರ್ಡೇ ಗಿಫ್ಟ್ ಇದೆ ಎಂದ. ಹೌದಾ, ತುಂಬ ಚೆನ್ನಾಗಿದೆ, ಕೊಡು, ನಾನು ಡ್ರೈವ್ ಮಾಡ್ತೀನಿ ಎಂದಳು. ಇದು ನೀನು ಓಡಿಸುವಂಥ ಸ್ಕೂಟಿ ಅಲ್ಲ, ಸುಮ್ಮನೆ ಬಂದು ಕೂರು ಎಂದ. ನನಗೂ ಕಣ್ ಚೆನ್ನಾಗೇ ಕಾಣುತ್ತೆ, ಸುಮ್ಮನೆ ಸೈಡ್ಗೆ ಬಾ ಎಂದು ಅವನನ್ನು ಏಳಿಸಿ ತಾನು ಬೈಕ್ ಮೇಲೆ ಕೂತಳು. ಏ ಇಂಚರ, ಹೊಸ ಬೈಕ್ ಕಣೆ, ಸುಮ್ಮನೆ ಡ್ರೈವಿಂಗ್ ಬರುತ್ತೆ ಅಂತ ಹೇಳಿ ಗಾಡಿನ ಡ್ಯಾಮೇಜ್ ಮಾಡಬೇಡ ಎಂದ. ಅವನಿಗೆ ಭಯ, ಎಲ್ಲಿ ಈಗ ತಾನೇ ಕೊಡಿಸಿರೋ ಬೈಕ್ಗೆ ಟಾಟಾ ಬೈ ಬೈ ಹೇಳೋ ಹಾಗೆ ಮಾಡ್ತಾಳೋ ಅಂದು. ಏ ಯಾಕಷ್ಟು ಹೆದರ್ಕೊಳ್ತೀಯಾ, ನನಗೂ ಬೈಕು ಕಾರು ಎಲ್ಲ ಓಡ್ಸೋಕೆ ಬರುತ್ತೆ, ನಿನ್ನ ಬೈಕ್ನ ಸೇಫಾಗಿ ನಿನಗೊಪ್ಸೋ ಜವಾಬ್ದಾರಿ ನಂದು, ಈಗ ಸುಮ್ಮನೆ ಕೂತ್ಕೋ ಎಂದು ಬೈಕ್ ಸ್ಟಾರ್ಟ್ ಮಾಡಿದಳು. ಸ್ವಲ್ಪ ಡೌಟಲ್ಲೇ ಹಿಂದೆ ಕೂತ ವಿವಾನ್ ಗಾಡಿ ಸ್ಟಾರ್ಟ್ ಮಾಡಿದ ಇಂಚರ ಮಿರರ್ನಲ್ಲಿ ವಿವಾನ್ ಮುಖ ನೋಡಿದಳು. ಅವನು ಇನ್ನೂ ಅನುಮಾನದಲ್ಲೇ ಅವಳ ಹಿಂದೆ ಕೂತಿರೋದು ಅವಳ ಗಮನಕ್ಕೆ ಬಂದಿತ್ತು. ಆಗ ಬೇಕು ಅಂತಲೇ ಬೈಕ್ ಹ್ಯಾಂಡಲ್ನ ಆ ಕಡೆಯಿಂದ ಈ ಕಡೆ ತಿರುಗಿಸಿ, ವಿವಾನ್ ನನಗೆ ಬೈಕ್ ಓಡ್ಸೋಕೆ ಬರಲ್ಲ, ನಾನು ಸುಮ್ಮನೆ ಹಾಗೆ ಹೇಳಿದ್ದು, ಇದು ನೋಡಿದ್ರೆ ಈ ಥರ ಎಲ್ಲೆಲ್ಲೋ ಹೋಗ್ತಿದೆ, ಪ್ಲೀಸ್ ಇದು ನಿಲ್ಲಿಸು ಎಂದು ಡೌ ಮಾಡುತ್ತಾ ಜೋರಾಗಿ ಕಿರಿಚಿಕೊಳ್ಳೋಕೆ ಶುರು ಮಾಡಿದಳು ಇಂಚರ. ಹೇ ಮೆಂಟಲ್, ನಿಂಗೇನು ತಲೆ ಕೆಟ್ಟಿದ್ಯಾ, ಸುಳ್ಳು ಯಾಕೆ ಹೇಳ್ದೆ ಎಂದು ಅವಳ ಮೇಲೆ ರೇಗಿ, ನೋಡು ನಿನ್ನ ರೈಟ್ ಲೆಗ್ ಹತ್ತಿರ ಬ್ರೇಕ್ ಇದೆ, ಅದನ್ನ ತುಳಿ ಎಂದ ಗಾಬರಿಯಿಂದ.
ಯಾವ ರೈಟು ಯಾವ ಲೆಗ್ಗು ಗೊತ್ತಾಗ್ತಾ ಇಲ್ಲ, ಮುಂದೆ ಬೇರೆ ಯಾವುದೋ ಗಾಡಿ ಹೋಗ್ತಿದೆ, ಈ ಬೈಕ್ ಬೇರೆ ಹೋಗ್ತಾ ಹೋಗ್ತಾ ಸ್ಪೀಡ್ ಆಗ್ತಾನೇ ಇದೆ ಎಂದು ಗಾಬರಿಯಲ್ಲಿ ಇದ್ದವಳಂತೆ ನಟಿಸಿದಳು. ಹೇ ಇಂಚರ, ನಾನು ಹೇಳೋದನ್ನ ಮೊದಲು ಕರೆಕ್ಟಾಗಿ ಕೇಳು. ನಿನ್ನ ರೈಟ್ ಲೆಗ್ ಹತ್ತಿರ ಬ್ರೇಕ್ ಇದೆ, ಅದನ್ನ ತುಳಿ. ಅಟ್ಲೀಸ್ಟ್ ನಿನ್ನ ರೈಟ್ ಹ್ಯಾಂಡ್ನಲ್ಲಿ ಕೊಡ್ತಿರೋ ಸ್ಪೀಡ್ನಾರು ಕಮ್ಮಿ ಮಾಡು ಎಂದು ಟೆನ್ಷನ್ನಲ್ಲಿ ಕಿರುಚುತ್ತಿದ್ದ ವಿವಾನ್. ಅದು ಗೇರ್ ಗಾಡಿಯಾಗಿದ್ದರಿಂದ ಮೊದಲು ಗೇರ್ ಹಾಕಿ ಸ್ಟಾರ್ಟ್ ಮಾಡಿದರೇನೆ ಅದು ಮುಂದಕ್ಕೆ ಮೂವ್ ಆಗೋದು. ಅದನ್ನು ಪರ್ಫೆಕ್ಟಾಗಿ ಮಾಡಿ ಮೂವ್ ಮಾಡಿದವಳಿಗೆ ಬ್ರೇಕ್ ಎಲ್ಲಿದೆ ಅನ್ನೋದು ಗೊತ್ತಿಲ್ಲದೆ ಇರುತ್ತಾ ಅನ್ನೋ ಯೋಚನೆ ಅವನ ತಲೆಗೆ ಹೊಳೆಯದೇ ಇರೋ ಅಷ್ಟು ಟೆನ್ಷನ್ನಲ್ಲಿದ್ದ ವಿವಾನ್. ಅಷ್ಟರಲ್ಲಿ ಮುಂದೆ ಇದ್ದ ಗಾಡಿ ಅವರ ಹತ್ತಿರವಾಗುತ್ತಿದ್ದ ಹಾಗೆ ವಿವಾನ್ ಗಾಬರಿಯಿಂದ ನೋ ಎಂದು ಕಿರುಚಿ ಕಣ್ಣು ಮುಚ್ಚಿಬಿಟ್ಟ. ಕಣ್ಣು ಮುಚ್ಚಿ ಸ್ವಲ್ಪ ಸಮಯ ಕಳೆದರೂ ಕೂಡ ಇನ್ನೂ ಗಾಡಿ ಮುಂದೆ ಹೋಗುತ್ತಿರುವುದು ತನ್ನ ಅನುಭವಕ್ಕೆ ಬರುತ್ತಿದ್ದ ಹಾಗೆ ಮೆಲ್ಲಗೆ ಕಣ್ಣು ಬಿಡುತ್ತಾನೆ. ಆಗ ಜೋರಾಗಿ ನಕ್ಕ ಇಂಚರ, ಹೇಗಿತ್ತು ನನ್ನ ಶಾಕ್ ಟ್ರೀಟ್ಮೆಂಟ್ ಎಂದು ಹುಬ್ಬು ಹಾರಿಸಿ ನಗುತ್ತಾಳೆ. ಅವಳು ತಮಾಷೆ ಮಾಡಿದ್ದು ಎಂದು ಗೊತ್ತಾಗಿ ಒಂದ ನಿಟ್ಟುಸಿರು ಬಿಟ್ಟು ಅವಳ ತಲೆಗೆ ಒಂದು ಮೊಟಕಿ, ಜೀವನೇ ಬಾಯಿಗೆ ಬರೋ ಹಾಗೆ ಮಾಡಿದ್ಯಲ್ಲೇ ಎಂದು ರೇಗಿದ. ಸುಮ್ಮನೆ ನಕ್ಕ ಇಂಚರ ಗಾಡಿಯ ಸ್ಪೀಡ್ ಜಾಸ್ತಿ ಮಾಡಿದಳು. ಅವಳು ಓಡಿಸೋ ಸ್ಟೈಲ್ನಲ್ಲೇ ವಿವಾನ್ಗೆ ಗೊತ್ತಾಗಿತ್ತು ಅವಳೊಬ್ಬಳು ಪರ್ಫೆಕ್ಟ್ ಡ್ರೈವರ್ ಎಂದು. ಬೈಕ್ನ ಮನೆಯ ಮುಂದೆ ನಿಲ್ಲಿಸಿದ ಇಂಚರ, thanks Vivaan, bike ಓಡಿಸೋ ಕೊಟ್ಟಿದ್ದಕ್ಕೆ, ತುಂಬ ದಿನ ಆಗಿತ್ತು ಡ್ರೈವ್ ಮಾಡಿ ಎಂದಳು ನಗುತ್ತಾ. ಹ್ಞೂ ಸರಿ, ಸಾಯಂಕಾಲ ಅಕಾಡೆಮಿಗೆ ಹೋಗೋಕೆ ಬೇಗ ರೆಡಿಯಾಗಿರು, ನಾನೇ ಬಂದು ಪಿಕ್ ಮಾಡ್ತೀನಿ. ಅಂಕಲ್ ಹೇಳಿದರು ಅಂತ ನೀನೇನು ಬರೋದು ಬೇಡ, ನಾನು ಬಸ್ಸಲ್ಲೇ ಬರ್ತೀನಿ. ಅಪ್ಪ ಹೇಳಿದರು ಅಂತ ಬರ್ತಾ ಇಲ್ಲ, ಅವರು ಹೇಳೋ ಮುಂಚೆ ನಾನು ಕೂಡ ಹಾಗೆ ಯೋಚನೆ ಮಾಡಿದ್ದೆ. ನೀನು ಬಸ್ನಲ್ಲಿ ಬಂದು ಮಾಡಿದ ಅವಾಂತರ ಸಾಕು, ಸುಮ್ಮನೆ ರೆಡಿಯಾಗು. ಏ ಯಾವಾಗಲೂ ಒಂದು ಸತಿ ಹಾಗಾದರೆ ಡೈಲಿ ಅದೇ ಥರ ಆಗುತ್ತಾ? ಅಷ್ಟಕ್ಕೂ ನಾನು ಸೆಲ್ಫ್ ಡಿಫೆನ್ಸ್ ಕಲ್ತಿದ್ದೀನಿ, ಸೊ ನೆಕ್ಸ್ಟ್ ಟೈಮಿಂದ ಹುಷಾರಾಗಿರ್ತೀನಿ ಬಿಡು. ನೋಡಿದೆ ನಿನ್ನ ಸೆಲ್ಫ್ ಡಿಫೆನ್ಸ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಎಂದ ವ್ಯಂಗ್ಯವಾಗಿ. ಹಾಗೇನೋ ಫೋನ್ನಲ್ಲಿ ಮಾತಾಡ್ಕೊಂಡು ಬರ್ತಿದ್ದೆ, ಅದಕ್ಕೆ ಅವರು ಹಿಂದಿನಿಂದ ಬಂದಿದ್ದು ಗೊತ್ತಾಗಲಿಲ್ಲ. ಮತ್ತು ಎಚ್ಚರ ಆದಾಗ ನನ್ನ ನನ್ನ ಕೈ ಕಟ್ಟಾಕಿದ್ರು, ಮತ್ತು ಯಾವಾಗ ಫೈಟ್ ಮಾಡೋಕೆ ಚಾನ್ಸ್ ಇತ್ತು ಹೇಳು ಎಂದು ಅವನನ್ನೇ ಪ್ರಶ್ನೆ ಮಾಡಿದಳು. ನೋಡು, ಸುಮ್ಮನೆ ನನ್ನ ತಲೆ ತಿನ್ನಬೇಡ, ರೆಡಿಯಾಗಿರು ಅಂದರೆ ರೆಡಿಯಾಗಿರ್ಬೇಕಷ್ಟೆ ಎಂದನು ಸ್ವಲ್ಪ ಕೋಪದಲ್ಲಿ. ಸರಿ, ರೆಡಿ ಆಗ್ತೀನಿ ಬಿಡು, ಮತ್ತು ನೀನು ಹಿಟ್ಲರ್ ವರ್ಷನ್ನ ಆಚೆ ತೆಗಿಬೇಡ ಎಂದು. ಸರಿ ಬಾ ಮನೆಯೊಳಗೆ, ಕಾಫಿ ಮಾಡಿಕೊಡ್ತೀನಿ, ಮನೆ ತನಕ ಬಂದವ್ರನ್ನ ಹಾಗೆ ಕಳಿಸ್ಬಾರ್ದು ಅಂತ ನಮ್ಮ ಅಜ್ಜಿ ಹೇಳ್ತಿರುತ್ತೆ ಎಂದಳು. ಏನೂ ಬೇಡ, ನಿನ್ನ ಕೈಯಿಂದ ಕಾಫಿ ಕುಡಿದು ನನಗೀಗಲೇ ಮೇಲೋಗೋಕ್ಕಿಷ್ಟ ಇಲ್ಲ ಎಂದು ಹೋಗುತ್ತಾನೆ.
ಇಡಿಯಟ್, ಹೇಗೆ ಹೇಳೋಗ್ತಾನೆ ನೋಡು, ನಾನೇನು ಕಾಫಿ ಒಳಗೆ ವಿಷಾನ ಹಾಕ್ತಿದ್ದೆ ಎಂದು ಬೈದುಕೊಂಡು ಒಳಗೆ ಹೋಗುತ್ತಾಳೆ ಇಂಚರ. ಇನ್ನೂ ಅಕಾಡೆಮಿಗೆ ಹೋಗೋಕೆ ಟೈಮ್ ಆಗಿಲ್ಲದೆ ಇರೋದ್ರಿಂದ ವಿವಾನ್ ಬರ್ಡೇಗೆ ಏನಾದರೂ ಗಿಫ್ಟ್ ತಗೊಳ್ಳೋಣ ಅಂದುಕೊಂಡು ಹೊರಗೆ ಬಂದಳು. ಏನು ತಗೊಳ್ಳೋದು ಅಂತ ಥಿಂಕ್ ಮಾಡಿ ಕೊನೆಗೆ ತನ್ನ ಹತ್ತಿರ ಇರೋ ದುಡ್ಡಲ್ಲಿ ಒಂದು ವಾಚ್ ಕೊಡ್ಸೋಣ ಅಂದುಕೊಂಡಳು ಇಂಚರ. ಆಲ್ರೆಡಿ ಅವನ ಹತ್ತಿರ ತುಂಬ ವಾಚ್ಗಳು ಇದೆ. ಡೈಲಿ ಒಂದೊಂದು ಥರ ವಾಚ್ ಹಾಕ್ಕೊಂಡು ಬರ್ತಾನೆ, ಅದು ಕೂಡ ಕಾಸ್ಟ್ಲಿ ಮತ್ತು ಬ್ರ್ಯಾಂಡೆಡ್ ವಾಚ್ಗಳು. ಹೀಗಿರ್ಬೇಕಾದ್ರೆ ನನ್ನ ಹತ್ರ ಇರೋದೇ ನಾಲ್ಕು ಸಾವಿರ, ಇದ್ರಲ್ಲಿ ಕೊಡಿಸೋ ಕಮ್ಮಿ ಬೆಲೆಯ ವಾಚ್ನ ಹಾಕೋತಾನ ಎಂದು ಯೋಚಿಸಿ, ಕೊಡೋದು ಕೊಡ್ತೀನಿ, ಅಟ್ಲೀಸ್ಟ್ ನಾನು ಕೊಟ್ಟಿದ್ದೀನಿ ಅಂತ ಒಂದು ದಿನ ಹಾಕಿದ್ರೂ ಸಾಕು, ನನ್ನ ಲೈಫ್ನ ಸೇವ್ ಮಾಡಿದ ಅವನಿಗೆ ನನ್ನ ಕಡೆಯಿಂದ ಇದನ್ನಾದರೂ ಕೊಡ್ತೀನಿ, thanks ಹೇಳಿದ ಹಾಗೂ ಇರುತ್ತೆ, ಬರ್ಡೇ ಗಿಫ್ಟ್ ಹಾಗೆ ಕೂಡ ಇರುತ್ತೆ ಎಂದುಕೊಂಡು ಒಂದು ವಾಚ್ ಶೋರೂಮ್ ಹೊಕ್ಕು ಚಂದದ ಒಂದು ಸಿಲ್ವರ್ ಕಲರ್ನ ವಾಚ್ ತೆಗೆದುಕೊಂಡು ಬರ್ತಾಳೆ. ಸ್ಕೂಲ್ ಮುಗಿಸಿ ಮನೆಗೆ ಬಂದ ರಶ್ಮಿಗೆ ಎರಡು ದಿನದಿಂದ ನಡೆದ ಕಥೆಯೆಲ್ಲ ಹೇಳ್ತಾಳೆ ಇಂಚರ. ಇಷ್ಟೆಲ್ಲ ಆಯ್ತಾ, ಕೇಳ್ತಾ ಇದ್ರೆ ಭಯ ಆಗ್ತಿದೆ ಇಂಚರ. ಒಂದು ವೇಳೆ ಸರ್ ನಿನ್ನ ಕಾಪಾಡಲಿಲ್ಲ ಅಂದಿದ್ರೆ ನಿನ್ನ ಸ್ಥಿತಿ ಏನಾಗ್ತಿತ್ತು? ಸದ್ಯ ದೇವ್ರು ದೊಡ್ಡೋನು, ಆ ಥರ ಏನೂ ಆಗಲಿಲ್ಲ. ಇನ್ಮುಂದೆ ಒಬ್ಬೊಬ್ಬಳೆ ಎಲ್ಲೂ ಓಡಾಡಬೇಡ, ಅಕಾಡೆಮಿಗೆ ನಾನು ಬರ್ತೀನಿ ನಿನ್ನ ಮೇಲಿಂದ ಎಂದಳು. ಅವಳ ಮಾತಿನಲ್ಲಿ ಇಂಚರ ಮೇಲಿರೋ ಕಾಳಜಿ ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಅದೆಲ್ಲ ಏನೂ ಬೇಡ ರಶ್ಮಿ, ಇನ್ಮೇಲೆ ವಿವಾನ್ನೇ ನನ್ನ ಪಿಕ್ ಮಾಡ್ತೀನಿ ಅಂದಿದ್ದಾನೆ, ಸೊ ಏನೂ ತೊಂದರೆ ಇಲ್ಲ, ನೀನು ಆರಾಮಾಗಿರು ಎಂದು ರಶ್ಮಿಗೆ ಸಮಾಧಾನ ಮಾಡಿದಳು. ಸ್ವಲ್ಪ ಸಮಯದ ನಂತರ ಹೊರಗಡೆ ಕಾರ್ನ ಹಾರ್ನ್ ಸೌಂಡ್ ಆದಾಗ ರಶ್ಮಿ, ವಿವಾನ್ ಬಂದ ಅನ್ಸುತ್ತೆ, ನಾನು ಹೋಗ್ತೀನಿ ಎಂದು ರಶ್ಮಿಗೆ ತಿಳಿಸಿ ಕಾರತ್ತುತ್ತಾಳೆ. ಡ್ರೈವ್ ಮಾಡ್ತಿದ್ದ ವಿವಾನ್ ಮುಂದೆ ಒಂದು ಗಿಫ್ಟ್ ಬಾಕ್ಸ್ನ ಹಿಡಿದಳು. ಅದನ್ನು ನೋಡಿದ ವಿವಾನ್, ಏನಿದು ಎಂದ ಡ್ರೈವ್ ಮಾಡುತ್ತಲೇ. ನಿನ್ನ ಬರ್ಡೇಗೆ ನನ್ನ ಕಡೆಯಿಂದ ಒಂದು ಪುಟ್ಟ ಗಿಫ್ಟ್. ಮನೆ ಬಿಟ್ಟು ಬಂದು ಒಂದೊಂದು ರೂಪಾಯಿಗೂ ಕಷ್ಟಪಡೋ ಹಾಗಾಗಿದೆ, ಹೀಗಿರಬೇಕಾದ್ರೆ ಇದರ ಅವಶ್ಯಕತೆ ಇತ್ತಾ? ಪರವಾಗಿಲ್ಲ ತಗೋ, ನೀನು ಮಾಡಿರೋ ಹೆಲ್ಪ್ಗೆ ನಾನು ಏನು ಕೊಟ್ಟರೂ ಕಮ್ಮಿನೇ, ಅದು ಅಲ್ಲದೆ ನಿನ್ನ ಬರ್ಡೇ ಡೈಲಿ ಬರಲ್ವಲ್ಲ ಎಂದು ಗಿಫ್ಟ್ ತೆಗೆದುಕೊಳ್ಳುವಂತೆ ಒತ್ತಾಯಿಸುತ್ತಾಳೆ. ಆಗ ಕಾರ್ ಸೈಡಿಗೆ ಹಾಕಿದ ವಿವಾನ್ ಗಿಫ್ಟ್ ಬಾಕ್ಸ್ ಓಪನ್ ಮಾಡುತ್ತಾನೆ. ಅದರಲ್ಲಿ ಇದ್ದ ಚಂದದ ವಾಚ್ ನೋಡಿ ಇಂಚರಾನ ಒಮ್ಮೆ ನೋಡುತ್ತಾನೆ. ಅದು ನನಗೆ ಗೊತ್ತು ನಿನ್ನ ಹತ್ರ ಕಾಸ್ಟ್ಲಿ ವಾಚ್ಗಳು ತುಂಬ ಇದೆ ಅಂತ, ಆದರೂ ನಂಗೆ ಬೇರೆ ಏನು ಕೊಡ್ಬೋದು ನನ್ನ ಹತ್ತಿರ ಇರೋ ದುಡ್ಡಲ್ಲಿ ಅಂತ ಗೊತ್ತಾಗಲಿಲ್ಲ, ಸೊ ವಾಚ್ನೇ ಕೊಟ್ಟೆ. ನೀನು ಯಾವಾಗಲೂ ಇದನ್ನೇ ಹಾಕೋಬೇಕು ಅಂತ ಏನಿಲ್ಲ, ನಾನು ಕೊಟ್ಟಿರೋದಕ್ಕಾದರೂ ಒಂದಿನನಾದರೂ ಹಾಕೋ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡುತ್ತಾಳೆ.
ಅವಳ ರಿಕ್ವೆಸ್ಟ್ಗೆ ಮಣಿದು ತನ್ನ ಕೈನಲ್ಲಿ ಇದ್ದ ವಾಚ್ ಬಿಚ್ಚಿ ಅವಳು ಕೊಟ್ಟ ವಾಚ್ನೇ ಹಾಕಿಕೊಳ್ಳುತ್ತಾನೆ. ಮುಂಚೆ ಹಾಕಿದ ಕಾಸ್ಟ್ಲಿ ವಾಚ್ಗಿಂತ ಇದೇ ಅವನ ಕೈಗೆ ತುಂಬ ಚೆನ್ನಾಗಿ ಕಾಣ್ತಿದೆ ಅನ್ನಿಸಿತು ಇಂಚರಾಗೆ. ಮತ್ತೆ ಖುಷಿ ಕೂಡ ಆಗಿತ್ತು. ನಂತರ ಅವರ ಪ್ರಯಾಣ ಅಕಾಡೆಮಿ ಕಡೆಗೆ ಮುಂದುವರೆದಿತ್ತು.